ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ PKLನ ನಮ್ಮ ಬೆಂಗಳೂರು ಬುಲ್ಸ್ನ ಮೂರನೇ ಮ್ಯಾಚ್ ಆಗ್ತಿರೋದು, ಅದು ಕೂಡ you Mumba ಜೊತೆಗೆ. ಅದು ಯಾವಾಗ ಅಂತ ಕೇಳೋದಾದರೆ 5 ಸೆಪ್ಟೆಂಬರ್ಗೆ ಆಗ್ತಾ ಇದೆ. ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ you ಮುಂಬಾದ ಸ್ಟಾರ್ಟಿಂಗ್ 7ನ ಕಂಪ್ಯಾರಿಸನ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಇದು ಮೂರನೇ ಟೀಮ್ ಆಗ್ತಿರೋದ್ರಿಂದ you Mumba ಜೊತೆ ಆಗ್ತಿರೋದು 5 ಸೆಪ್ಟೆಂಬರ್ಗೆ. ಅದು ನನ್ನ ಪ್ರಕಾರ ಸ್ವಲ್ಪ ಕ್ಲೋಸ್ ಗೇಮ್ ಆಗುವಂಥ ಸಾಧ್ಯತೆ ಹೆಚ್ಚಿನದಾಗಿರುತ್ತೆ. ಕೂಡ ವಿಜಾಕಲ್ ಆಗ್ತಾ ಇರೋದ್ರಿಂದ ಯಾವ ರೀತಿ ಸ್ಟಾರ್ಟಿಂಗ್ 7 ಅವ್ರ ಸ್ಕ್ವಾಡ್ ಯಾವ ರೀತಿ, ನಮ್ಮ ಸ್ಕ್ವಾಡ್ ಯಾವ ರೀತಿ, ಕಂಪ್ಯಾರಿಸನ್ ಯಾವುದು ಮೇಲ್ಗೈ ಹೋಗುತ್ತೆ ಅನ್ನೋದನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳೋ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದ್ರೆ ಮೊದಲೇದಾಗಿ you ಮುಂಬಾದ ಸ್ಕ್ವಾಡ್ ಯಾವ ರೀತಿ ಅಂತ ನೋಡ್ಕೊಂಡು ಬರೋಣ. ಎಸ್, you Mumba ಕಡೆ ಮೇನ್ ಹಾಕ್ಕೊಂಡು ಕ್ಯಾಪ್ಟನ್ ಹಾಕೊಂಡು ನನ್ನ ಪ್ರಕಾರ ಸುನಿಲ್ ಕುಮಾರ್ ಅವರು 100% ಆಗ್ತಾರೆ. ಯಾಕಪ್ಪ ಅಂತ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕಡೆ ಹೋಗೋದಾದರೆ ಅಥವಾ ಪರ್ವೇಶ್ ಅವರು ಆದರೂ ಆಗ್ಬೋದು. ನನ್ನ ಪ್ರಕಾರ ಸುನಿಲ್ ಕುಮಾರ್ ಅವರೇ ಹೆಚ್ಚಿನದಾಗಿ ಆಗ್ತಾರೆ. ರೈಡಿಂಗ್ ಡಿಪಾರ್ಟ್ಮೆಂಟ್ ಕಡೆ ನೋಡೋದಾದರೆ ಶಿವಮ್ ಥಾಕೂರ್, ಅಜಿತ್, ಮಂಜಿತ್ ದಯ್ಯ, ಅದೇ ರೀತಿಯಾಗಿ ವಿಶಾಲ್ ಅವರು, ಸತೀಶ್ ಅವರು ಎಲ್ಲ ಕೂಡ ಒಂಥರ ಮೇನ್ ರೈಡರ್ಸ್ಗಳದ್ದೇ ಹೆಚ್ಚಿನದಾಗಿ ಕಾರುಬಾರು ಇದೆ you Mumba ಕಡೆ ನೋಡ್ತಾ ಇರೋದಾದರೆ. ಅದೇ ರೀತಿ ಆಲ್ರೌಂಡರ್ಸ್ ಕಡೆ ನೋಡ್ತಾ ಇರೋದಾದರೆ ಎಸ್ ಶುಭಮ್ ಕುಮಾರ್, ಅದೇ ರೀತಿಯಾಗಿ ಸಫರ್ ದನೀಸ್, ಇದು ಮೇನ್ ಆಲ್ರೌಂಡರ್ ಅಥವಾ ಮೇನ್ ರೈಡರ್ ಅಂತಲೇ ತಿಳ್ಕೊಳ್ಬೋದು you Mumba ಕಡೆ, ಒಳ್ಳೆ ಯಂಗ್ ಆಟಗಾರ. ಅದೇ ರೀತಿ ಡಿಫೆನ್ಸ್ ಕಡೆ ನೋಡ್ತಾ ಇರೋದಾದರೆ ಮುಕಿಲ್, ಅದೇ ರೀತಿ ಸುನಿಲ್ ಕುಮಾರ್, ಪರ್ವೇಶ್, ದೋಕುಲ್, ಆಶೀಶ್, ಲೋಕೇಶ್, ಅದೇ ರೀತಿ ದೀಪಕ್, ರಿಂಕು, ದಿತ್ತು, ಅಮೀನ್, ಇದಿಷ್ಟು ಡಿಫೆಂಡರ್ಸ್ಗಳ ಗುಂಪಾಗಿದೆ you Mumba ಕಡೆ ನೋಡ್ತಾ ಇರೋದಾದರೆ. ಒನ್ ಆಫ್ the best ಡಿಫೆಂಡರ್ಸ್ಗಳು ಅಂತ ಕೇಳೋದಾದ್ರೆ ನನ್ನ ಪ್ರಕಾರ ಹೆಚ್ಚಿನದಾಗಿ ಇವ್ರನ್ನ ಆಯ್ಕೆ ಮಾಡುವುದು ಅಂತ ಹೇಳೋದಾದರೆ ಒಂದು ಸುನಿಲ್ ಕುಮಾರ್ ಅವರು, ಅದೇ ರೀತಿ ಎರಡು ಪರ್ವೇಶ್ ಅವ್ರನ್ನ ಆಯ್ಕೆ ಮಾಡುವುದಂತ you Mumba ಕಡೆ ನೋಡ್ತಾ ಇರೋದು ಆ ರೀತಿ ಅನ್ನಿಸ್ತಾ ಇದೆ. ಆ ರೀತಿ ಬೆಸ್ಟ್ ಡಿಫೆಂಡರ್ಸ್ಗಳು ಅಂತ ಹೇಳಿದ್ರೆ ಅವರಿಬ್ಬರೇ you ಮುಂಬಾದಲ್ಲಿ ಅಷ್ಟು ಕಾನ್ಫಿಡೆನ್ಸ್ನ ಕೊಡೋದು. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋದಾದ್ರೆ ಎಸ್ ಇಲ್ಲಿ ಮಂಜಿತ್ ದಯ್ಯ ಒಂದು, ಅದೇ ರೀತಿಯಾಗಿ ಜಫರ್ ದನೀಸ್ ಅವರೊಂದು, ಅದೇ ರೀತಿಯಾಗಿ ಇಲ್ಲಿ ಮೇನ್ ಹಾಕ್ಕೊಂಡು ಅಜಿತ್ ಚೌಹಾನ್ ಅವರು ಒಂದು. ನನ್ನ ಪ್ರಕಾರ ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಬೀಳ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಈ ಜಫರ್ ದನೀಸ್ ಒಂದು ಕಡೆ ಆಲ್ರೌಂಡರ್ ಆಗಿರೋ ಒಂದು ಕಡೆ ಡಿಫೆನ್ಸ್, ಅದೇ ರೀತಿಯ ರೈಡಿಂಗ್ ಎರಡರಲ್ಲೂ ಕೂಡ ಅತ್ಯುತ್ತಮವಾಗಿ ಹೆಚ್ಚಿನದಾಗಿ ಮುನ್ನಡೆಸುವಂಥ ಕೆಪಬಿಲಿಟಿ ಅವ್ರ ಹತ್ರ ಇದೆ ಅಂತ ಅನ್ನಿಸ್ತಾ ಇರೋದು you Mumba ಕಡೆ ನೋಡ್ತಾ ಇರೋದಾದರೆ. ಅದೇ ರೀತಿಯಾಗಿ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು you ಮುಂಬಾದು ನೋಡ್ತಾ ಇರೋದು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಮೊದಲೇದಾಗಿ ರೈಟ್ ಕವರ್, ಅದೇ ರೀತಿ ಲೆಫ್ಟ್ ಕವರಲ್ಲಿ ಯಾರು ಬರ್ಬೋದು ಅಂತ ಹೇಳಿದ್ರೆ ರೈಟ್ ಕವರಲ್ಲಿ ಸುನಿಲ್ ಕುಮಾರ್ ಅವರು ಬರೋದು, ಲೆಫ್ಟ್ ಕವರಲ್ಲಿ ಪರ್ವೇಶ್ ಅವರು ಬರೋದು ಅಂತಲೇ ಹೇಳ್ಬೋದಾಗಿದೆ. ಕವರ್ಸ್ಗಳಂತೂ ಸಾಲಿಡ್ ಹಾಕೊಂಡಿರೋದು. ಯಾಕಪ್ಪ ಅಂತ ಹೇಳಿದರೆ ಇಬ್ಬರು ಕೂಡ one of the best experience ಪ್ಲೇಯರ್ಸ್ಗಳು ಅಂತಲೇ ಹೇಳ್ಬೋದಾಗಿದೆ. ಸ್ವಲ್ಪ ಫಾರ್ಮಲ್ ಇರುವಂಥ ಪ್ಲೇಯರ್ಸ್ಗಳೇ ಆಗಿರೋದ್ರಿಂದ ಸುನಿಲ್ ಕುಮಾರ್ ಆ್ಯಂಡ್ ಪರ್ವೇಶ್ ಅವರು ಒನ್ ಆಫ್ the best ಡಿಫೆಂಡರ್ಸ್ಗಳಲ್ಲಿ ಹೆಚ್ಚಿನದಾಗಿ ಇವ್ರನ್ನೇ ಮೇಲ್ಗಡೆ ಇರುವಂಥ ಸಾಧ್ಯತೆ ಇದೆ ಯಂಗ್ಸ್ಟರ್ಸ್ಗಳನ್ನ ಅಂದ್ಕೊಂಡ್ರು ಕೂಡ. ಅದೇ ರೀತಿಯಾಗಿ ಕಾರ್ನರ್ಸ್ಗಳಲ್ಲಿ ಯಾರ್ಯಾರು ಬರ್ಬೋದು ಅಂತ ಕೇಳೋದಾದರೆ ರೈಟ್ ಕಾರ್ನರ್ಸಲ್ಲಿ ರಿಂಕು ಶರ್ಮಾ ಅವರು, ಅದೇ ರೀತಿ ಲೆಫ್ಟ್ ಕಾರ್ನರಲ್ಲಿ ಲೋಕೇಶ್ ಗೋಸ್ವಿಯಾ ಇವರು ಬರುವಂಥ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. ಲೋಕೇಶ್ ಅದೇ ರೀತಿಯಾಗಿ ರಿಂಕು ಅವರು ಲೆಫ್ಟ್ ಆ್ಯಂಡ್ ರೈಟ್ ಕಾರ್ನರ್ಸ್ಗಳಲ್ಲಿ.
ನನ್ನ ಪ್ರಕಾರ ಸ್ವಲ್ಪ ಯಂಗ್ಸ್ಟರ್ಸ್ಗಳು ಅದೇ ರೀತಿಯಾಗಿ ಎಲ್ಲ ಟೀಮಲ್ಲೂ ಕೂಡ ಅದೇ ರೀತಿ ಆಗಿರೋದು. ಎಕ್ಸ್ಪೀರಿಯನ್ಸ್ ಒಂದು ಕಡೆ ಆದರೆ ಅದೇ ರೀತಿಯಾಗಿ ಯಂಗ್ಸ್ಟರ್ಸ್ಗಳು ಒಂದು ಕಡೆ ಇರೋದು, ಎಲ್ರಿಗೂ ಹೊಸ ಪ್ರತಿಭೆಗಳಿಗೆ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗ್ತಾ ಇರೋದು ಪ್ರತಿ ಸೀಸನ್ನು ನೋಡ್ತಾ ಇರೋದಾದರೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಅದೇ ರೀತಿಯಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಮೇನ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರು ಬರ್ಬೋದು ಅಂತ ಕೇಳೋದಾದರೆ, ಎಸ್, ಒಂದು ಕಡೆ ಮೇನ್ ಲೆಫ್ಟ್ ರೈಡರ್ ಹಾಕೊಂಡು ಇಲ್ಲಿ ಅಜಿತ್ ಚೌಹಾನ್ ಅವರು 100% ಇರೋದು U Mumba ಕಡೆ ನೋಡ್ತಾ ಇರೋದಾದರೆ one of the best top raider ಅಂತಲೇ ಹೇಳ್ಬೋದಾಗಿದೆ ಅಜಿತ್ ಚೌಹಾನ್ ಅವರು. ನೆಕ್ಸ್ಟಲ್ಲಿ ಅವ್ರಿಗೆ ಸಾಥ್ ಯಾರ್ಯಾರು ಕೊಡುವಂಥ ಸಾಧ್ಯತೆ ಇದೆ ನೋಡುವ. ಅದೇ ರೀತಿಯಾಗಿ ಮೊದಲೇದಾಗಿ ಜಫರ್ ದನಿಶ್. ಎಸ್, ಇವರಂಥವ್ರು ಹೋದ ಬಾರಿ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ನ ಬೀರಿದ್ರು ಅಂತಲೇ ಹೇಳ್ಬೋದು you ಮುಂಬಾದಲ್ಲಿ ಜಫರ್ ದನಿಶ್ ಅವರು ರೈಟ್ ರೈಡರ್ ಹಾಕ್ಕೊಂಡು, ಅದೇ ರೀತಿಯಾಗಿ ಲೆಫ್ಟ್ ರೈಡರ್ ಹಾಕ್ಕೊಂಡು ಅನಿಲ್ ಜಸ್ತ್ ಅವರು ಇರ್ತಾರೆ. ಇವಾಗ ನಮ್ಮ ಕಂಪ್ಯಾರಿಸನ್ಗೆ ಬರೋದಾದರೆ, ಎಸ್, ಕಾರ್ನರ್ಸ್ಗಳು ನೋಡ್ತಾ ಇರೋದಾದರೆ ನಮ್ಮ ಕಡೆ ಅಂಕುಶ್, ಅದೇ ರೀತಿಯಾಗಿ ಯೋಗೀಶ್ ಅವರು ಬರುವಂಥದ್ದು ಹೌದು. ಅಲ್ಲಿ ನಮ್ಮ ಬುಲ್ಸಸ್ ಟಾಪಲ್ಲಿದೆ ಡಿಫೆನ್ಸ್ಗಳು ನೋಡ್ತಾ ಇರೋದು. ಅದೇ ರೀತಿಯಾಗಿ ಸಂಜಯ್ ಧೂಲ್, ಅದೇ ರೀತಿಯಾಗಿ ಧೀರಜ್ ಅವರು ಬರ್ತಾರೆ ನಮ್ಮ ಕಡೆ ನೋಡ್ತಾ ಇರೋದಾದರೆ. ಇವ್ರ ಕಡೆ ಕೂಡ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಏನಿಲ್ಲ, ಆದರೂ ಕೂಡ ಸಿಂಪ್ಲಿ ನೋಡ್ತಾ ಇರೋದಾದ್ರೆ ಎರಡು ಟೀಮು ಒಂಥರ ಈಕ್ವಾಲಿಟಿನೇ ಇದೆ. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಕಡೆ ಬರೋದಾದ್ರೆ ನಮ್ಮ ಕಡೆ ಆಕಾಶ್ ಶಿಂದೆ, ಅದೇ ರೀತಿಯಾಗಿ ಪಂಕಜ್ ಅವರಿರೋದು, ಆಶೀಶ್ ಮಲ್ಲಿಕ್ ಅವರಿರೋದು. ಇವ್ರ ಕಡೆ ನೋಡ್ತಾ ಇರೋದು ಜಫರ್ ದನೀಶ್ ಒಂದು ಹೆಚ್ಚಿನದಾಗಿ ಹೆಸರು ಮಾಡಿರೋದಷ್ಟು ಬೆಟರ್. ಮತ್ತು ಇಬ್ಬರು ಕೂಡ ಒನ್ ಆಫ್ the ಸ್ವಲ್ಪ ಡೌನ್ಫಾಲ್ ಹಾಕೊಂಡಿರೋದು. ಅದಕ್ಕಾಗಿ ನನ್ನ ಪ್ರಕಾರ Bengaluru Bulls one of the ಟಾಪಲ್ಲಿ ಇರೋದು ಇಲ್ಲಿಯ ಮಟ್ಟಿಗೆ ನೋಡ್ತಾ ಇರೋದಾದರೆ. ನಮ್ಮ ಬೆಂಗಳೂರು ಬುಲ್ಸ್ ಈ U Mumba ಜೊತೆ ಸುನಿಲ್ ಕುಮಾರ್, ಅದೇ ರೀತಿಯಾಗಿ ಯೋಗೀಶ್ ಅಥವಾ ಅಂಕುಶ್ ಅವ್ರ ಜೊತೆ ಕಂಪ್ಯಾರಿಸನ್ ಮಾಡಿರೋ ಒನ್ ಆಫ್ the ಟಾಪಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಇದೆ ಅಂತಲೇ ಹೇಳ್ಬೋದು ರೈಡಿಂಗ್ ಡಿಪಾರ್ಟ್ಮೆಂಟ್. ಇವ್ರ ಕಡೆ ನೋಡ್ತಾ ಇರೋದು U Mumba ಕಡೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಸ್ಟಾರ್ಟಿಂಗ್ 7ನಲ್ಲಿ ಅಷ್ಟೊಂದು ಕನ್ವಿನ್ಸಿಂಗ್ ಹಾಕೊಂಡಿಲ್ಲ. ಯಾಕಪ್ಪ ಅಂತೇಳಿ ಎಲ್ಲ ಯಂಗ್ಸ್ಟರ್ಸ್ಗಳೇ, ಎಕ್ಸ್ಪೀರಿಯನ್ಸ್ ಒಂದು 2 ಜನ 3 ಜನ ಅಷ್ಟೇ ಬಿಟ್ಟರೆ ಯಾರ್ಯಾರು ಅಂತ ಹೇಳಿದರೆ ಸುನಿಲ್ ಕುಮಾರ್, ಪರ್ವೇಶ್ ಅವರು, ಅದು ಕೂಡ ಜಫರ್ ದಾನಿಶ್ ಅವರು ಸ್ವಲ್ಪ ಯಂಗ್ಸ್ಟರೇ ಆದರೂ ಕೂಡ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ಅಷ್ಟೇ ಬಿಟ್ಟರೆ ಇಲ್ಲಿ ಹೇಳ್ಕೊಳ್ಳುವಷ್ಟು ನಮ್ಮ ಬುಲ್ಸ್ನಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ. U ಮುಂಬಾದ ರೀತಿ ಬೆಂಗಳೂರು ಬುಲ್ಸ್ನ ಕಂಪ್ಯಾರಿಸನ್ ನೋಡ್ತಾ ಇದ್ರೆ ಒನ್ ಆಫ್ the ಟಾಪಲ್ಲಿ ನಮ್ಮ ಬೆಂಗಳೂರು ಬುಲ್ಸೇ ಇರೋದು. U Mumba ಸಿಕ್ಕಾಪಟ್ಟೆ ಡೌನ್ಫಾಲ್ ಹಾಕೊಂಡಿದ್ದು ನಮ್ಮ ಬೆಂಗಳೂರು ಬುಲ್ಸ್ಗಿಂತ 100% ಇದೆಲ್ಲ ಅನ್ನಿಸ್ತಾ ಇರೋದು. ಅದಕ್ಕಾಗಿ ನಾ ಇಲ್ಲಿ U Mumba ಜೊತೆ ಕಂಪ್ಯಾರಿಸನ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಒನ್ ಆಫ್ the ಟಾಪಲ್ಲಿ ಕೊಡ್ತೇನೆ ಡಿಫೆನ್ಸ್, ರೈಡಿಂಗ್, ಅದೇ ರೀತಿಯಾಗಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಇವರೆಲ್ಲರೂ ಸ್ವಲ್ಪ ಆಲ್ರೌಂಡರ್ಸ್ಗಳು ಇರೋದು ನಮ್ಮ ಬೆಂಗಳೂರು ಬುಲ್ಸಲ್ಲಿ ಆಲ್ರೌಂಡರ್ಸ್ಗಳಲ್ಲಿ ಇಲ್ಲ ಹೆಚ್ಚಿನದಾಗಿ. ಆದರೂ ಕೂಡ ನಮ್ಮ Bengaluru Bulls one of the ಟಾಪಲ್ಲಿರೋದು. ಇಲ್ಲಿ U Mumba ಅಷ್ಟೊಂದು ಇಂಪ್ಯಾಕ್ಟ್ನ ಬೀರಲ್ಲ ಅಂತ ಅನ್ನಿಸ್ತಾ ಇದೆ. ಹೋದ ಎರಡು ಟೀಮ್ ಆದರೂ ಈಕ್ವಾಲಿಟಿ ಇರ್ತಿತ್ತು, ಅದರಲ್ಲಿ ಒಂದು ಡಿಫೆನ್ಸ್ ಒಂದು ರೈಡಿಂಗ್ ಇದ್ದರು. ಇದರಲ್ಲಿ ಹಾಗಲ್ಲ, ಎರಡು ಟೀಮ್ ಕೂಡ ಒಂಥರ ನಮ್ಮ ಬೆಂಗಳೂರು ಬುಲ್ಸೇ ಒನ್ ಆಫ್ the ಟಾಪಲ್ಲಿ ಇರೋದು ಈ ಟೀಮ್ಗಿಂತ, U ಮುಂಬಕ್ಕಿಂತ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡೋಣ, ಇದಿಷ್ಟು PKLನ ಮೂರನೇ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ನ U Mumba ಜೊತೆ ಆಗ್ತಾ ಇರೋದು. ಅದರ ಸ್ಟಾರ್ಟಿಂಗ್ 7ನ ಕಂಪ್ಯಾರಿಸನ್ಗೆ ಇವತ್ತು ನನ್ನ ಪ್ರಕಾರ Bengaluru Bulls one of the ಟಾಪಲ್ಲಿದೆ ಅಂತ 100% ಅನ್ನಿಸ್ತಾ ಇರೋದು. ನಿಮಗೆ ಈ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.